ತಾಯಿ, ಸ್ವಂತ ತಾಯಿ ಕರ್ಕೊಂಡು ಬಂದು ನನ್ನ ಆಶ್ರಮಕ್ಕೆ ಬಿಡ್ತಾರೆ. ನಾನು ಚಿಕ್ಕಮ್ಮ, ಅವಳಿಗೆ ತಂದೆ ತಾಯಿ ಯಾರೂ ಇಲ್ಲ ಅಂದ್ಬಿಟ್ಟು ಕರ್ಕೊಂಬಂದು ಬಿಟ್ಟಿದ್ರು. ಈಗ ಒಂಚೂರು ಹುಷಾರಾಗ್ತಾ ಇದ್ದಾಳೆ. ಇನ್ನೊಂದು ವರ್ಷ ಹೋದ್ರೆ ಒಂಚೂರು.
ಹೆಸರಿಲ್ಲ, ಬರೇ ನೆಲದ ಮ್ಯಾಗ ಹಳ್ಳಿಯವ್ರು ಇದ್ದವು.
ನೆಲದ ಮೇಲೆ ಹಳ್ಳಿ, ಇಲ್ಲಿ ಯಾರು ಗಂಡು ಮಕ್ಳಿಲ್ಲ ನಾಚ್ಕೊಳಕ್ ಹೇಳಮ್ಮ. ಅವರ ಚಿಕ್ಕಪ್ಪದಿರು ಇಬ್ರು ಬಂದಿದ್ರು. ಒಂದು 10 ಜನ ಕಡ್ದಾಕ್ಬೋದೇನೋ ಹಂಗಿದ್ರು. ಬಂದ್ರು, ನೋಡ್ಕೊಂಡ್ರೆ ಸ್ಟೈಲಲ್ಲಿ ಹೋದ್ರು.
ಕೇಸ್ ಹಾಕ್ತಾರೆ.
ಕೇಸ್ ಹಾಕ್ತಾರೆ, ಆಮೇಲೆ ಕೇಸ್ ಆಲ್ರೆಡಿ ಹಾಕ್ಬಿಟ್ಟಿದ್ದಾರೆ. ನಮ್ಮ ಅವ್ರ ಮಗಳು ಹೇಳ್ತಾಳೆ, ಇವಳು ಬದ್ಲಿ ಒಂದು ನಾಯಿನ್ ಸಾಕಿದೀನಿ ಅಂತಾಳೆ. ಹೋದ್ರು ಹೋಗ್ತಾಳೆ.
ಗಂಡ ಇಲ್ಲ, ಹೋಗ್ತಾ ಇರ್ತಾನೆ ಆಟೋ ಡ್ರೈವರ್.
ಏನ್ ಹೆಸರು?
ಸೋಮು.
ಯಾವ ಆಟೋ ನಂಬರ್ ಗೊತ್ತಾ ನಿಂಗೆ? ಹೇಳು, ಆಟೋ ನಂಬರ್ ಹೇಳು.
5567. Auto number Somu.
ಎಲ್ಲಿಗೆ ಬಿಡೋಣ?
ಇಲ್ಲೇ ಇರ್ತೀವಿ.
ಇದೇ ಥರ ದಯವಿಟ್ಟು ಮಕ್ಳಿಗೂ ದಯವಿಟ್ಟು ಫೋನ್ ಕೊಡಬೇಡಿ, ರಿಕ್ವೆಸ್ಟ್ ಮಾಡ್ಕೋತೀನಿ. ಅಳ್ತಾರೆ ಮಾಡ್ತಾರೆ ಅಂತ ಜಾಸ್ತಿ ಕೊಡೋಕೆ ಹೋಗ್ಬಿಡಿ. ನೋಡಿ ಈ ಪರಿಸ್ಥಿತಿಗಳು ಯಾವಾಗಲೂ ಅವಳು ಕಿವಿಲಿ ಇಟ್ಕೊಂಡು ಮಾತಾಡ್ತಾನೆ ಇರ್ತಾಳೆ, ಮಾತಾಡ್ತಾರೆ.
ಜಮೀನು ಸುಮಾರು ಅದೆಷ್ಟೋ ಕೋಟಿ ಅದ ಮಂಡ್ಯದಲ್ಲಿ.
ಹಾ,
ಮಂಡ್ಯದಲ್ಲಿ ಬೇಕಾದಷ್ಟು ಕೋಟಿ ಅದ.
ಆಮೇಲೆ
ನಮ್ ಬಟ್ಟೆ ಎಲ್ಲ ಗಲೀಜಾಯ್ತು. ಬಟ್ ಇವತ್ ಗಲೀಜಾಗಿದ್ ನನ್ಗೇನು ಬೇಜಾರಾಗ್ಲಿಲ್ಲ. ಯಾಕೆಂದ್ರೆ ಹೇಳಿದ್ರೆ ದಿನನಿತ್ಯ ಶಶಿಕಲಾ ಮೇಡಮ್ ಇದ್ರ ಜೊತೆನೆ ಬದುಕ್ತಾ ಇದ್ದಾರಲ್ಲ, ನಿಜವಾಗ್ಲೂ ಅವ್ರಿಗೆ ಒಂದ್ ಸೆಲ್ಯೂಟ್ ಮಾಡಿ.
ಜಾನಕಿ ಯಾಕೆ ಬರ್ತಾಳೆ ಅವ್ರ ಅಮ್ಮ ಅಂದ್ರೆ, ಇವಾಗ ಇವಳ ಇವ್ರ ತಂದೆ ತೀರ್ಕೊಂಡಿದ್ದಾರೆ, ಆ ಅಮ್ಮ ಬೇರೆ ಏನೋ ಮದ್ವೆ ಆಗಿದ್ದಾರೆ. ಇವಳ್ದೊಂದು ಎಕರೆ ಜಮೀನಿದೆ. ಆ ಜಮೀನು ಇವ್ರ ತಾಯಿ ಇದಾರಲ್ಲ, ಆ ಅಮ್ಮನ ಅಣ್ಣನ ಮಗನ ಮದ್ವೆ ಮಾಡ್ಬೇಕು ಅಂತ ಬರ್ತಾರೆ
ಜಮೀನ್ಗೋಸ್ಕರ.
ಜಮೀನ್ಗೋಸ್ಕರ. ನಾವು ಮದ್ವೆ ಮಾಡ್ತೀವಿ ಅಂದ ತಕ್ಷಣ ನಮಗೆ ಅವ್ರಿಗೆ ಹೇಳಿದಾಗ ನಾವು ಕಳ್ಸಲ್ಲ ಹುಡುಗಿನ. ಅದ್ ಯಾರನ್ನ ಕರ್ಕೊಂಬರ್ತೀರಾ ಕರ್ಕೊಂಬನ್ನಿ, ಕಳ್ಸಲ್ಲ. ಈ ಫೋನು ದಯವಿಟ್ಟು ಇಟ್ಕೊಬಿಡಿ ಅಂತ ಯಾರಿಗಾದ್ರು ಹೇಳಿ. ಬೈಲ್ ತೀರ್ಥಹಳ್ಳಿ ಬೈಲಿ ಅಲ್ಲೇ ಇರಮ್ಮ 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 ನಿಮಿಷ. ಈ ಹುಡುಗಿ ಅಮ್ಮ ಅಲ್ಲಿ ಕುತ್ಕೊಳ್ಳಿ ಒಂದು 5 ನಿಮಿಷ ಬಾ. ಇವಳನ್ನ ಬಾಯಿ ಒರ್ಸ್ಕೊಂಡು ತಾಯಿ, ಸ್ವಂತ ತಾಯಿ ಕರ್ಕೊಂಡು ಬಂದು ನನ್ನ ಆಶ್ರಮಕ್ಕೆ ಬಿಡ್ತಾರೆ. ನಾನು ಚಿಕ್ಕಮ್ಮ, ಅವಳಿಗೆ ತಂದೆ ತಾಯಿ ಯಾರೂ ಇಲ್ಲ ಅಂದ್ಬಿಟ್ಟು ಕರ್ಕೊಂಬಂದು ಬಿಡ್ತಾರೆ. ಅವಳ ಬುದ್ಧಿ ಸರಿ ಇಲ್ಲ, ಬುದ್ಧಿ ಸರಿ ಇಲ್ಲ ಅಂತ.
ಯಾಕಾಗಿ? ಅಂದ್ರೆ ಬುದ್ಧಿ ಸರಿ ಇಲ್ಲ ಅಂತ ಹೇಳಿದ್ರೆ ಮೆಂಟಲಿ ಅಬ್ನಾರ್ಮಲ್ ಅಂತ.
ಅಷ್ಟು ಸರಿ ಇಲ್ಲ.
ಹ್ಮ್ ಹ್ಮ್
ಅವಳಿಗೆ ಬಟ್ಟೆ ಹಾಕೊಳ್ಳೋಕೆ ಗೊತ್ತಾಗಲ್ಲ, ಬಗ್ಗದ್ರೆ ಮೈ ಕಾಣುತ್ತೆ, ಆ ಥರ ಅವಳಿಗೇನು ಗೊತ್ತಾಗಲ್ಲ.
ಹ್ಮ್
ಆ್ಯಕ್ಚುಲಿ ನಾವು ಪ್ರತಿಯೊಂದು ಯಾವಾಗಲೂ ಅವಳಿಗೊಂದು ಟೀ ಶರ್ಟ್ ಹಾಕಿರ್ತೀವಿ, ಯಾವಾಗಲೂ ಹಾಕಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಒಂದು ವರ್ಷ ಬಿಟ್ಟು ಅವ್ರಮ್ಮ ಬರ್ತಾರೆ ನನಗೆ ಮೊನ್ನೆ.
ಹ್ಮ್ ಹ್ಮ್
ನಾನು ಅವ್ರ ತಾಯಿ, ಇವಳ ಹತ್ರ ಆಲ್ರೆಡಿ ಕೇಳ್ಕೊಂಡಿರ್ತೀವಿ ನಾವೆಲ್ಲ.
ಯಾವ ಊರು?
ತೀರ್ಥ ಅವಳು ಹೇಳ್ತಾಳೆ, ಎಲ್ಲಮ್ಮ ನಿಮ್ಮೂರು,
ಹ್ಮ್
ಏನು ಓದಿದ್ಯಮ್ಮ,
ಹ್ಮ್ ಹ್ಮ್
ಯಾಕೆ ಬರ್ತಾಳೆ ಅವ್ರ ಅಮ್ಮ ಅಂದ್ರೆ, ಇವಾಗ ಇವಳ ಇವ್ರ ತಂದೆ ತೀರ್ಕೊಂಡಿದ್ದಾರೆ, ಆ ಅಮ್ಮ ಬೇರೆ ಏನೋ ಮದ್ವೆ ಆಗಿದ್ದಾರೆ. ಇವಳ್ದೊಂದು ಎಕರೆ ಜಮೀನಿದೆ. ಆ ಜಮೀನು ಇವ್ರ ತಾಯಿ ಇದಾರಲ್ಲ, ಆ ಅಮ್ಮನ ಅಣ್ಣನ ಮಗನ ಮದ್ವೆ ಮಾಡ್ಬೇಕು ಅಂತ ಬರ್ತಾರೆ.
ಜಮೀನ್ಗೋಸ್ಕರ.
ಜಮೀನ್ಗೋಸ್ಕರ. ನಾವು ಮದುವೆ ಮಾಡ್ತೀವಿ ಅಂದ ತಕ್ಷಣ ನಮಗೆ ಅವ್ರಿಗೆ ಹೇಳಿದಾಗ ನಾವು ಕಳ್ಸಲ್ಲ ಹುಡುಗಿನ. ಅದು ಯಾರನ್ನ ಕರ್ಕೊಂಬರ್ತೀರಾ ಕರ್ಕೊಂಬನ್ನಿ, ಕಳ್ಸಲ್ಲ. ಅವಳು ಚೆನ್ನಾಗಾದ್ಮೇಲೆ ನಾನೇ ಕಳ್ಸ್ಕೊಡ್ತೀನಿ. ಈಗ ಅವಳಿಗೆ ಮದುವೆ ಮಾಡಿದ್ರೆ ಚೆನ್ನಾಗಿರೋರ್ನ ಜೊತೆ ಸಂಸಾರ ಮಾಡೋದೇ ಕಷ್ಟ. ಈ ಹುಡುಗಿಗೆ ಮದುವೆ ಮಾಡಿದ್ರೆ ಅವಳಿಗೆ ಬಟ್ಟೆ ಹಾಕೊಳಕ್ ಬರಲ್ಲ, ನೆಟ್ಟಗೆ ಬಗ್ಗಿದ್ರೆ ಕಾಣಲ್ಲ, ಒಂದು ವಿಸ್ಪರ್ ಹಾಕೊಳಕ್ ಬರಲ್ಲ, ಅವಳಿಗೆ ಎಂಥದ್ದು ಬರಲ್ಲ. ಅವಳಿಗೆ ಮದುವೆ ಮಾಡಿ 4 ದಿನಕ್ಕೆ ಬರ್ಸ್ಕೊಂಡು ಬಿಟ್ಟು ಹೋದ್ರೆ ಇವಳ ಕತೆ ಏನು?
ನೆಕ್ಸ್ಟ್ ಬೀದಿ ಪಾಲಾಗ್ತಾರೆ,
ಅಷ್ಟೇ ಆಗೋದು. ಅದಕ್ಕೆ ಅವ್ರ ತಾಯಿ ಬಂದಿದ್ರು, ಬೈದ್ ಕಳಿಸ್ದೆ, ಲೈವಲ್ಲೂ ಕೇಳಿದೆ ಕಳಿಸ್ಬೇಡಿ ಯಾರು ಅಂದ್ರು. ಈಗ ಒಂಚೂರು ಹುಷಾರಾಗ್ತಾ ಇದ್ದಾಳೆ. ಇನ್ನೊಂದು ವರ್ಷ ಹೋದ್ರೆ ಒಂಚೂರು ಹಲೋ.
Okay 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 okay.
ತೋರಿಸ್ಬೇಕು,
ಜಪ್ಪ ನೋಡಿ ಇಂಟರ್ವ್ಯೂ ಮಾಡ್ತಾ ಇದ್ದು ಅದು ಮಧ್ಯದಲ್ಲೇ ವಾಮಿಟ್ ಮಾಡ್ಕೊಂಡ್ಬಿಟ್ರು.
ತೋರಿಸ್ಬೇಕು ಮೇಡಮ್ ಎಲ್ಲ.
ದೇವಾ, ನಮ್ ಬಟ್ಟೆ ಎಲ್ಲ ಗಲೀಜಾಯ್ತು. ಬಟ್ ಇವತ್ ಗಲೀಜಾಗಿದ್ ನನ್ಗೇನು ಬೇಜಾರಾಗ್ಲಿಲ್ಲ. ಯಾಕೆಂದ್ರೆ ಹೇಳಿದ್ರೆ ದಿನನಿತ್ಯ ಶಶಿಕಲಾ ಮೇಡಮ್ ಇದ್ರ ಜೊತೆನೆ ಬದುಕ್ತಾ ಇದ್ದಾರಲ್ಲ, ನಿಜವಾಗ್ಲೂ ಅವ್ರಿಗೆ ಒಂದ್ ಸಲ್ಯೂಟ್ ಮಾಡಿ.
ಜಾನಕಿ ಬಂದ್ಬಿಡಿ ಈ ಕಡೆ. ಗೋಣಿ ಚೀಲ ಬಾಮ್ಮ, ನೀರು ತಗೋ.
ಹೇಳಿ ಮೇಡಮ್, ಇವ್ರದ್ದೇನ್ ಕೇಸು? ಇವ್ರ ಹೆಸರೇನು, ಎಲ್ಲಿ ಅವರು?
ಆಕ್ಚುಲಿ ಇವಳ ಹೆಸರು ಸಂಗೀತ ಅಂತ, ಉತ್ತರ ಕರ್ನಾಟಕ, ಸೊಲ್ಲಾಪುರ. ಯಾವ್ದಮ್ಮ ನಿಮ್ಮೂರು?
ಹ್ಞೂ.
ಯಾವ ಊರಮ್ಮ ನಿಮ್ದು?
ಜೋರ. ಎಲ್ಲ ಸೊಲ್ಲಾಪುರ ಜಿಲ್ಲಾದಾಗ ಏಸು ಹಳ್ಳಿ ಬರ್ತಾವೆ ಎಲ್ಲ ಹಳ್ಳಿ.
ಜೇವರ್ಗಿ.
ಹಾಂ, ಸೊಲ್ಲಾಪುರದ ಡಿಸ್ಟಿಕ್, ಜವರ್ಗಿನ, ಮಣ್ಣೂರ. ನಿಮ್ಮ ಮನೇಲಿ ಯಾರ್ಯಾರು ಇದ್ದಾರಮ್ಮ?
ಸೊಲ್ಲಾಪುರ.
ನಿಮ್ಮ ಕಾಕಂದಿರ ಹೆಸರು ಹೇಳು.
ಬರೀ ಕಾಕದೀರೆ ನಾವು ಒಬ್ಬಾಕಿ.
ಹೇಳು, ಹೆಸ್ರೇನು ಅವ್ರದ್ದು?
ಹೆಸರಿಲ್ಲ, ಬರೀ ನೆಲದ ಮ್ಯಾಗ ಹಳ್ಳಿಯವ್ರು ಇದ್ದವು.
ನೆಲದ ಮೇಲೆ ಹಳ್ಳಿ. ಇಲ್ಲಿ ಯಾರು ಗಂಡು ಮಕ್ಳಿಲ್ಲ ನಾಚ್ಕೊಳಕ್ ಹೇಳಮ್ಮ. ನಿನ್ನ ಮಗಳ ಹೆಸ್ರೇನು?
ಪುಟ್ಟಿ.
ಹೆಸ್ರೇನು?
ಪುಟ್ಟಿ.
ಮಗನ ಹೆಸರು?
ದೇಶರಾಜ್.
ಗಂಡನ ಹೆಸರು?
ನಂಗೆ ಗೊತ್ತಿಲ್ಲ.
ಗಂಡ ಅಂದ್ರೆ ಅವಳು ಮಾತಾಡಲ್ಲ ಮೇಡಮ್. ಆಕ್ಚುಲಿ ಅವಳು ಮೆಂಟಲಿ ಸರಿ ಇಲ್ಲ. ಇವಳ ಸುಮಾರು ಹಾಸ್ಪಿಟ್ಲ್ ಕರ್ಕೊಂಡು ತೋರಿಸಿದಾರಂತೆ, ಮಾಡಿದಾರಂತೆ. ಮಣ್ಣೂರು ಅಂತ ಊರು. ಅವರ ಚಿಕ್ಕಪ್ಪದಿರು ಇಬ್ರು ಬಂದಿದ್ರು. ಒಂದು 10 ಜನ ಕಡ್ದಾಕ್ಬೋದೇನೋ ಹಂಗಿದ್ರು. ಬಂದರು, ನೋಡ್ಕೊಂಡ್ರೆ ಸ್ಟೈಲಲ್ಲಿ ಹೋದ್ರು. ಆಯ್ತಾ. ಆಮೇಲೆ ಇವಳ ನಂಬರ್ ಹುಡುಕಿ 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 ಫೋನ್ ಮಾಡ್ತೀವಿ. ಇವ್ರ ಊರವ್ರಿಗೆಲ್ಲ ತಿಳಿಸ್ತೀವಿ, ಸ್ವಂತ ಅಣ್ಣ ಇದ್ದಾರೆ ತಿಳಿಸ್ತೀವಿ, ಅವಳು ನಮಗೆ ಬೇಡ ಅಂತಾರೆ. ಸ್ವಂತ ಗಂಡಂಗೂ ತಿಳಿಸ್ತೀವಿ.
BK. ಗೌಡ್ರು ಮೊಮ್ಮಗಳು ಇದ್ದೀನಿ ರೀ. ಮನಾರ ಮುತ್ತೆಗಳು ಕರ್ನಾಟಕದ ಶಾಸಕರು ಇದ್ದವ್ರಿ. ಮನಾರ್ 10 ನಾಯಿ ಹಾಕಂತ ಹಿಮ್ಮತ್ತದ ರೀ.
ಅಷ್ಟು ಹಿಮ್ಮತ್ತಿದೆ.
ಮನಾರ್ ಅಂಗೈದಾಗ ಹಿಡ್ದಾರ್ರಿ.
ಹ್ಮ್ ಹ್ಮ್
ಎಷ್ಟಾಗ್ತಾರೆ ನಿಮ್ಗೆ ದುಡ್ಡು? ಅವರು ದುಡ್ಡು ಎಷ್ಟಾಗ್ತಾರೆ ನಿಂಗೆ?
ಎಲ್ಲ ಕಾಕದಿರು 50 ಲಾಖ ರೂಪಾಯಿ ತುಂಬ್ಯಾರ ಮುದ್ದಿಗೆ
ಹ್ಮ್
ಎಲ್ಲ.
ಅವ್ರ ಮಗಳ ನಂಬರು, ಅವ್ರ ಗಂಡನ ನಂಬರ್ ತೊಗೊಂಡು ತುಂಬ ಹುಡುಕಿ ಸರ್ಚ್ ಮಾಡಿ ಫೋನ್ ಮಾಡ್ತೀವಿ.
ಹ್ಮ್
ಅಡಿ ಅಲ್ಲಿ ಡಿಪಾರ್ಟ್ಮೆಂಟ್ಗೂ ತಿಳಿಸ್ತೀವಿ ವಿಷಯ. ಯಾರೂ ಅವ್ರ ಮನೆಯಿಂದ ಬರಲ್ಲ. ಅವರ ಗಂಡನಿಗೆ ಫೋನ್ ಮಾಡಿದ್ರೆ ಅವ್ರ ಮಗಳಿಗೆ ಫೋನ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಮಾರನೇ ದಿನ ಕೊಡ್ತಾರೆ. ಹೋದ್ರು ಹೋಗ್ತಾಳೆ ಬಿಡ್ರಿ, ಅವಳ ಬದಲು ಒಂದು ನಾಯಿ ಸಾಕಿದೀವಿ ಅಂತಾರೆ.
ಹೊಡ್ಕೊಂಡ್ ತಿನ್ ಸರ್ಬತ್ ಮಾಡಿ.
ಇದನ್ನ ಸಾಂಬಾರ್ ಮಾಡ್ಕೊಂಡ್ ತಿನ್ಲಿ, ಶರ್ಬತ್ ಮಾಡ್ಕೊಂಡ್ ತಿನ್ಲಿ, ಚೆನ್ನಾಗಿ ಚಲೋ ಇರ್ತ್ರಿ.
ಹೊಡ್ಕೊಂಡು ಭೀ ಅವರು ನೀವು ತಿನ್ನಿ.
ಹಾಂ
ಅವ್ರಿಗೆ ಕೊಡ್ತೀನ್ರಿ.
ಹಾಂ, ಅವ್ರಿಗೆ ಮಗಳು ಹೇಳ್ತಾಳೆ, ಇವಳು ಬದಲಿ ಒಂದು ನಾಯಿನ ಸಾಕಿದೀನಿ ಅಂತಾಳೆ. ಹೋದ್ರು ಹೋಗ್ತಾಳೆ, ಅವಳ ಬದಲಿ ಒಂದು ನಾಯಿನ ಸಾಕೊಂಡಿದ್ದೀನಿ, ಬೇಡ ಬಿಡಿ ಅವಳು ಅಲ್ಲೇ ಇರಲಿ ಅಂತಾಳೆ.
ಏನಾಯ್ತು?
ಬೈತಾಳೆ ಬೈತಾಳೆ ಬೈತಾಳೆ, ಆ ರೇಂಜಲ್ಲಿ ಬೈತಾಳೆ.
ಹ್ಮ್ ಹ್ಮ್
ಅವಳನ್ನ ಹಿಡಿಯೋದು ತುಂಬ ಕಷ್ಟ, ತುಂಬ ಅಂದರೆ ತುಂಬ ಕಷ್ಟ, ಹಿಡಿಯೋಕ್ಕಾಗಲ್ಲ.
ಓಕೆ. ಹ್ಮ್ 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 ಮನೇಲಿ ಸ್ಥಿತಿವಂತ್ರೆ
ಹಿಂಗೆ ಪರಿಸ್ಥಿತಿಗಳು ಏನೂ ಇಲ್ಲ
ಏನು? ಓಕೆ.
ನೋಡಿ. ಅಲ್ಲಿ ಹಂಗೆ ಹೋಗ್ತಾಳೆ, ಬೈತಾಳೆ, ಬಡಿತಾಳೆ, ಬರ್ತಾಳೆ.
ಇದನ್ ಕೊಟ್ಟಿದ್ದಾರೆ ಏಲಕ್ಕಿನ ಆಕಾಶ್ಗೂ ನಮಗೂ ಶರ್ಬತ್ ಮಾಡ್ಕೊಂಡ್ ತಿನ್ರಿ, ಹಂಗೆ ಹೊಡ್ಕೊಂಡ್ ತಿನ್ರಿ ಅಂತ.
ಅಮ್ಮ ಇದೇನಕ್ಕೆ ಏಲಕ್ಕಿ ಶರ್ಬತ್ಗಾ?
ತಗೊಳ್ರಿ, ನಿಮ್ಗೆ ಕೊಟ್ಟಿದಾರ್ರಿ.
ಪರವಾಗಿಲ್ಲ ತಿನ್ರಿ. ಬಾ ಇಲ್ಬಾ ಇಲ್ಬಾ, ನಿಮ್ಮ ಮನೆ ಅಡ್ರೆಸ್ ಹೇಳಮ್ಮ. ಫೋನ್ ಮಾಡ್ಬಿಡು ನಿಮ್ಮ ಮನೆಯವ್ರಿಗೆ, ಫೋನ್ ಮಾಡ್ಬಿಡು. ಹಂಗೆ ಫೋನ್ ಮಾಡು, ಬರಕ್ಕೆ ಹೇಳಿ ಇಲ್ಲಿ ನಿಂಗೆ ಕರ್ಕೊಂಡು ಹೋಗೋಕ್ಕೆ ಫೋನ್ ಮಾಡು. ಹಾಂ, 24 ಗಂಟೆನೂ ಅವಳ ಕೈ ಫೋನಲ್ಲಿರುತ್ತೆ. ಫೋನ್ ಎಡಿಟ್ ಜಾಸ್ತಿ. ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಸ್ಟೇಷನ್ ರಾತ್ರಿ 2:30ಗೆ ನನಗೆ ಕಳಿಸ್ಕೊಡ್ತಾರೆ.
2:30ಗಲ್ಲ, 9:30ಗೆ.
ಹ್ಞೂ, ನನಗೆ ಗೊತ್ತಿಲ್ಲ, ನನಗೆ ಬಂದಿರೋದು 2:30ಗೆ, ಏನೋ 9:30ಗೆ ಇವಳು ಸಿಕ್ಕಿರಬೇಕು, ಹುಡುಕಿರ್ತಾರೆ. ನನಗೆ ಒಂದು
ಹುಡುಕಿಲ್ಲ ಏನಿಲ್ಲ, ರಾತ್ರಿ ಮನೆ ತಂದ್ರಿ.
ಕುರ್ಬಳಳ್ಳಿಲಿ ಯಾವ ದೇವಸ್ಥಾನಮ್ಮ?
ಈಶ್ವರ ದೇವಸ್ಥಾನ
ಈಶ್ವರನ ದೇವಸ್ಥಾನದ ಹತ್ರ ಮನೆಯಲ್ಲಿ ನಿಮ್ಮದು?
ಡೌನು.
ಡೌನಲ್ಲಿ ಎಲ್ಲಿ? ಯಾರ ಮನೆಯವ್ರು ನೀವು?
ಇದು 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 ಈಶ್ವರ ದೇವಸ್ಥಾನ, ಇದು ತಗ ರಿಂಗ್ ರೋಡು.
ಹ್ಮ್, ಇದೆಲ್ಲ ಏನ್ ಬಾಯಲ್ಲೆಲ್ಲ ಗಾಯ ಏನ್ ಹಾಕೋತಾ ಇದ್ದೆ?
ಪಾನ್ ಬರಕಾಕತ್ತ ಇದು.
ಮಕ್ಳಿಲ್ವಾ ನಿಂಗೆ?
ಮಕ್ಕಳು ಐತೆ ಹಾಸ್ಟ್ಲಲ್ಲಿ.
ಗಂಡ ಎಲ್ಲಿರೋದವರು?
ಹಾಸ್ಟ್ಲಲ್ಲಿ ಮಕ್ಕಳು ಓದ್ತವ್ರೆ.
ಯಾವ ಹಾಸ್ಟೆಲ್ ಅದು?
ಇದರಲ್ಲಿ ಎಲ್ಲ ಬೆಟ್ರಳ್ಳಿ ಏನೋ ಹಾಸ್ಟೆಲ್, ಹಾಸ್ಟ್ಲಲ್ಲಂತೆ.
ಹಾ, ಯಾವ ಹಾಸ್ಟೆಲು ಹೆಸರೇಳು?
ಇಲ್ಲಿ ಇದು ತಗ ಹಾಸ್ಟ್ಲ ಒಂದು ಐತೆ ಮೆಜೆಸ್ಟಿಕಲ್ಲಿ, ಅಲ್ಲೇ ಅಡುಗೆ ಮಾಡ್ಕೊಂಡು ಅಲ್ಲೇ ಇದು ಮಾಡಿ.
ಗಂಡ
ಗಂಡ ಇಲ್ಲ ಹೋಗ್ತಾ ಇರ್ತಾನೆ, ಆಟೋ ಡ್ರೈವರ್
ಏನ್ ಹೆಸರು?
ಸೋಮು.
ಯಾವ ಆಟೋ ನಂಬರ್ ಗೊತ್ತಾ ನಿಂಗೆ? ಹೇಳು, ಆಟೋ ನಂಬರ್ ಹೇಳು.
5567 auto number.
ಹ್ಮ್,
Somu
ಎಲ್ಲಿಗೆ ಬಿಡೋಣ?
ಇಲ್ಲೇ ಇರ್ತೀವಿ. ಆಟೋ
ಇದೇ ಥರ ದಯವಿಟ್ಟು ಮಕ್ಳಿಗೂ ದಯವಿಟ್ಟು ಫೋನ್ ಕೊಡಬೇಡಿ, ರಿಕ್ವೆಸ್ಟ್ ಮಾಡ್ಕೋತೀನಿ. ಅಳ್ತಾರೆ ಮಾಡ್ತಾರೆ ಅಂತ ಜಾಸ್ತಿ ಕೊಡೋಕೆ ಹೋಗ್ಬೇಡಿ. ನೋಡಿ ಈ ಪರಿಸ್ಥಿತಿಗಳು ಯಾವಾಗಲೂ ಅವಳು ಕಿವಿಲಿ ಇಟ್ಕೊಂಡು ಮಾತಾಡ್ತಾನೆ ಇರ್ತಾಳೆ, ಮಾತಾಡ್ತಾನೆ ಇರ್ತಾಳೆ. ಫೋನು ನಂಬರ್ ಹಿಂಗೆ, ಬಾ ಇಲ್ಲಿದ್ದೀನಿ ಬಾ, ಹೇಳು ಎಲ್ಲಿದ್ಯಾ ನೀನು, ಹೇಳು ಫೋನಲ್ಲಿ.
ಕುರ್ಬಳ್ಳಿಲಿ ಇದೆ, ಇದು ರಿಂಗ್ ರೋಡಲ್ಲಿ ಇದ್ದೀನಿ ಬಾ.
ಹೋಗಮ್ಮ ಅಲ್ಲಿ ಕೂತ್ಕೋ, ಬರ್ತಾರೆ ಸೋಮು ಬರ್ತಾರೆ ಹೋಗು ಅಂತ, ಅಲ್ಲೋ ಕೂತ್ಕೋ.
ಅಂದ್ರೆ ಇವ್ರ ಕೇಸ್ ಏನಂದ್ರು ಡಾಕ್ಟ್ರು, ಮೆಂಟಲ್ ಇದಾಗ ಕಾರಣ ಫೋನ್
ಆಕ್ಚುಲಿ ಅವಳ ತುಂಬ ಫೋನ್, ಸಿಕ್ಕಾಪಟ್ಟೆ ಫೋನ್, ಯಾವಾಗಲೂ ಹಂಗೆ ಇರ್ತಾಳೆ.
ಇವ್ರ ಮನೆ.
ಯಾರೂ ಸಿಕ್ಕಿಲ್ಲ, ನಂಬರ್ ಗೊತ್ತಿಲ್ಲ, ಏನೂ ಇಲ್ಲ.
ಹ್ಮ್
ಎಲ್ಲೂ ಕಂಪ್ಲೇಂಟ್ ಇವ್ರ ಬಗ್ಗೆ ಯಾರೂ ಕೊಡೋದೇ ಇಲ್ಲ, ಯಾರು ಕೊಡೋದಿಲ್ಲ. ಯಾರು ಕೊಡ್ತಾರೆ? ಕೊಟ್ಟರೆ ತಾನೇ ನಮ್ಗೆ ಯಾರಾದ್ರೂ ಗೊತ್ತಾಗತ್ತೆ. ಕೊಡಲೇ ಇಲ್ಲ ಅಂದ್ರೆ ನಮ್ಗೆ ಹೆಂಗೆ ಗೊತ್ತಾಗತ್ತೆ?
ಹ್ಮ್
ಫೋನ್ ನಂಬರ್ ಇಲ್ಲ, ಸರಿಗೆ ಅಡ್ರೆಸ್ ಇಲ್ಲ. ಬಾಬಾ ಇಲ್ಲಿ ಯಾವ ಊರು?
ನಮ್ದು ಬೆಂಗಳೂರು.
ಬೆಂಗಳೂರಲ್ಲಿ ಎಲ್ಲಿ?
ಬೇಕಾದಷ್ಟು ಕೋಟಿ ಮನೆ.
ಎಲ್ಲದೆ?
ಬೆಂಗಳೂರು ಬಸ್ ಸ್ಟ್ಯಾಂಡ್ ಅಂತ.
ಆಮೇಲೆ ಗದ್ದೆ ಎಷ್ಟದೆ?
ಜಮೀನು ಸುಮಾರು ಅದೆಷ್ಟೋ ಕೋಟಿ ಅದ ಮಂಡ್ಯದಲ್ಲಿ. ಮಂಡ್ಯದಲ್ಲಿ ಬೇಕಾದಷ್ಟು ಕೋಟಿ ಅದ.
ಆಮೇಲೆ ನಿಮ್ಮ ಮನೆಯವ್ರು ಯಾರ್ಯಾರವ್ರೆ?
ಈ ನಮ್ಮ ಅಣ್ಣ ಸೊಸೈಟಿಲಿದ್ದ, ಅಲ್ಲಿ ಬೇಲೂರು ಸೊಸೈಟಿ ಅಂತ.
ಬೇಲೂರು
ಸೊಸೈಟಿಗಳಲ್ಲಿ ಅಕ್ಕಿ, ಸಕ್ಕರೆ, ಗೋಧಿ.
ಎಲ್ಲಿ? ಅಮ್ಮ
ನಮ್ಮದು
ಬಿಡಲ್ಲ, ಉದ್ರೋಗುತ್ತೆ, ಅವ್ರಿಗೆ ಅಭ್ಯಾಸ.
ಬೇಕಾದಷ್ಟು ಕೋಟಿ ಜಮೀನು ಮಡಗದೆ. ಮಂಡ್ಯ, ಬೆಂಗಳೂರು, ಮೈಸೂರು.
ಎಲ್ಲ ನಿಮ್ದೇ?
ಹ್ಞೂ.
ಎಲ್ಲ ನಿಮ್ದೇನಾ? ಸಕ್ಕರೆ ಫ್ಯಾಕ್ಟ್ರಿ?
ತಾಯಿ ರಾಮನಗರದವಳು.
ನಿಮ್ಮ ಅಮ್ಮ ಯಾವ ಊರವರು?
ರಾಮನಗರ.
ಎಲ್ಲಿರೋದು ರಾಮನಗರದಲ್ಲಿ?
ಅಲ್ಲಿ ಬಿಡದಿ ಅಂತ.
ಬಿಡದಿ ಹತ್ರನಾ? ಸರಿ, ಇವಾಗ ಸಕ್ಕರೆ ಫ್ಯಾಕ್ಟ್ರಿ ಯಾರ್ದು? ಯಾರ್ದು?
ನಮ್ಮದೇ.
ಎಲ್ಲಿರೋದು?
ಮಂಡ್ಯದಲ್ಲ.
ಅದ್ಯಾರ್ದದು?
ನಮ್ಮದೇ.
ಯಾಕೆ ಅಳ್ತಾ ಇದೀರಲ್ಲ?
ಏನಕ್ಕೆ ಅಳ್ತಾ ಇರೋದು ಹೇಳಿ?
ಹಬ್ಬ ಮಾಡ್ತಾರೆ.
ಮಾರ್ನಮಿ ಹಬ್ಬ ಮಾಡ್ತಾರಂತೆ, 10,000 ಯಾರಿಗೋ ಸಾಲ ಕೊಟ್ಟವ್ರಂತೆ, ತಂದು ನನಗೆ ಕೊಡ್ತಾರಂತೆ, ಮೊಟ್ಟೆ ಅಂಗಡಿಯವನಿಗೆ ನನಗೆ ಬಿಟ್ಬಿಡಿ ಅಂತಾರೆ.
ಬೇಕಾದಷ್ಟು ಕೋಟಿ ಜಮೀನು ಮುಸಿಯಲ್ಲ ಅದೆಷ್ಟೋ.
ಹೆಂಗೆ ಹೇಳ್ತಿರ್ತಾರೆ ದಿನವೆಲ್ಲ ಅವರು.
ಹೆಂಡತಿ ಮಕ್ಳು?
ಹೆಂಡ್ತಿ ಮಕ್ಕಳಿಲ್ಲ, ಮಧ್ಯಾಹ್ನ ಇಲ್ಲ.
ಮದ್ವೆ ಆಗ್ಲಿಲ್ವಾ?
ಮಧ್ಯಾಹ್ನ ಇಲ್ಲ.
ಅಯ್ಯೋ, ನಾನು ಮಂಡ್ಯದವಳಿಯೇ, ನನಗೂ ಗಂಡು ಸಿಗ್ಲಿಲ್ಲ, ಮದ್ವೆ ಆಗ್ಲಿಲ್ಲ.
ಹ್ಞೂ ಹ್ಞೂ ಬೇಕಾದಷ್ಟು ಕೋಟಿ ಜಮೀನದ, ಆಲೆ ಮನೆಗಳವೆ, ಮನೆಗಳವೆ, ಯಾವ ಭತ್ತದ ಮಿಲ್ಗಳು.
ಅವೇ ಅವೆಲ್ಲ ನಿಮ್ಮವೇ?
ನಮ್ಮ ನಂಟರು.
ನಿಮ್ಮವು ಯಾವ್ಯಾವೆ?
ನಂಟ್ರವೆ.
ನಿಮ್ದು ಯಾವ್ದೈತೆ, ಏನೈತೆ?
ಸಿನಿಮಾ ಟಾಕೀಸ್ಗಳು.
ಎಷ್ಟವೆ ಸಿನಿಮಾ ಟಾಕೀಸು?
ಒಂದು ನಾಲ್ಕೈದವೆ.
ಯಾವ ಪಿಕ್ಚರ್ ಹಾಕ್ತಿದ್ರು?
ಅವ್ರು ಪಿಕ್ಚರ್ ಓಡಿಸ್ತಾರೆ. ಒಂದು 10-20 ತೆಗ್ಗಳ್ಳಿ.
ಮಂಡ್ಯದಲ್ಲಿ ಒಬ್ರು ಹೀರೋ ಅವರಲ್ಲ, ಅವ್ರ ಹೆಸರೇನು?
ವೀರ ಅಲ್ಲಿ ನಂಟ್ರವ್ರೆ ಮಂಡ್ಯ.
ಮಂಡ್ಯದಲ್ಲಿ ಒಬ್ರು ಆರ್ಟಿಸ್ಟ್ ಅವರಲ್ಲ, ಕಲಾವಿದ್ರು, ಸಿನಿಮಾ ಶೂಟಿಂಗ್ ಎಲ್ಲ ಮಾಡ್ತಾರಲ್ಲ, ಅವ್ರ ಹೆಸರೇನು?
ಹ್ಞೂ ಹ್ಞೂ ಹಾಂ, ಅವರೆಲ್ಲ ನಂಟ್ರೆ.
ಅವ್ರ ಹೆಸರೇನು
ಅವ್ರು ಗೊತ್ತಿಲ್ಲ.
ಅಂಬರೀಷ್ ಅಣ್ಣನಾ?
ಹಾಂ, ಅಂಬರೀಷ್ ಅಣ್ಣ.
ಗೊತ್ತಾ ನಿಮ್ಗೆ?
ಅಂಬರೀಷ್ ಗೊತ್ತು. ಅಂಬರೀಷು, ರಾಜ್ಕುಮಾರು, ವಿಷ್ಣುವರ್ಧನ, ಆಮೇಲೆ ಶಂಕರ್ ನಾಗು,
ಹಾ ಹಾ ಹಾ
ಮೈಸೂರು ಲೋಕೇಶ್.
ಹಾ, ಎಲ್ಲ ಹಳೆ ತಲೆ.
ಬೇಕಾದಷ್ಟು ಕೋಟಿ ಅದೇ, ಅದೆಷ್ಟು ಕೋಟಿ ಅದೆ ಅಂತ ಲೆಕ್ಕನೇ ಹಾಕಲ್ಲ.
ಪಾ ಕೋಟಿ ಬಿಟ್ಟು ಬೇರೆ.
ನಾವು ದಿನಾ ಕೋಟಿ.
ಅಲ್ಲ, ಕೋಟಿ ಬಿಟ್ಬಿಟ್ಟು ಇಲ್ಲಿಗೆ ಬಂದಿದ್ರಲ್ಲ ಯಾಕೆ?
ಹಾಂ, ನಮ್ಮ ಅಣ್ಣ ಸೊಸೈಟಿಲಿದ್ದ, ಒಂದು 10 ಲಕ್ಷ ಕಟ್ಕೊಟ್ಟ ಈ ಬೆಂಗಳೂರು ಡಾಕ್ಟರ್ಗಳಿಗೆ.
ಅವ್ರು ಮೋಸ ಮಾಡ್ಬಿಟ್ರಾ?
ಬೇಕಾದಷ್ಟು ಕೋಟಿ ಐತೆ.
ಸರಿ ಆಯ್ತು ಬಿಡಿ.
10 ಲಕ್ಷ ಕಟ್ಕೊಟ್ಟ. ಏನು ಇಬ್ಬರೇ ಅಣ್ಣ.
ನಿಮ್ಗ ಅಮ್ಮ ಅಪ್ಪ
ನಮ್ಮ ಅಕ್ಕ ರಾಮನಗರದವಳು.
ಎಲ್ಲಿ ರಾಮನಗರದಲ್ಲಿ?
ಅಲ್ಲಿ ಒಂಬೇಗೌಡನ ದೊಡ್ಡಿ ಅಂತ ಅದ.
ಅಲ್ಲಿ ಯಾರು ಇಲ್ಲ ಅಂತಂದ್ರಲ್ಲ, ಕೇಳಿ ಕೇಳಿ ಸಾಕಾಯ್ತು.
ಅಲ್ಲಿ ಅಲ್ಲಿ ಬೇಕಾ ಅದೆಷ್ಟು.
ಒಂಬೇಗೌಡನ್ ದೊಡ್ಡಿ ನಮಗ್ ದೀಪ ಅಂತ ಒಬ್ರು ಬರ್ತಾರೆ, ಅವರು ರಾಮನಗರದವ್ರೆ.
ಹಾಂ, ಅವಳು ನನ್ನ ತಂಗಿ.
ಅವ್ರಿಗೆ ಹೇಳಿ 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 ಸಾಕಾಯ್ತು, ಒಬ್ರು ಅವ್ರ ಮನೆಯವ್ರು ಸಿಗ್ಲಿಲ್ಲ, ಒಬ್ರು ಅವ್ರ ಮನೆಯವ್ರು ಸಿಗ್ಲಿಲ್ಲ.
ನನ್ನ ತಂಗಿ ಅವಳು, ನನ್ನ ತಂಗಿ. ಹಾಗೆ ದೀಪ.
ಸರಿ ಆಯ್ತು. ಎಲ್ಲೂ ಹೋಗ್ಬೇಕಾಗಿಲ್ಲ, ಇಲ್ಲೇ ಕೋಟಿ ಇರೋರು ಇದ್ದಾರೆ, ಕಮಿಷನರ್ ಹೆಂಡ್ತಿದ್ದಾರೆ.
ಬೇಕಾದಷ್ಟು ಕೋಟಿ ಇದೆ, ಕಮಿಷನರ್ ಹೆಂಡತಿ ಇದಾರೆ, ಮಿನಿಸ್ಟ್ರು ಹೆಂಡತಿ ಒಬ್ರು ಇದಾರೆ.
ಹ್ಮ್.
3 ರಾಜ್ಯಕ್ಕೆ ಮುಖ್ಯಮಂತ್ರಿ, ಬೇಕಾದಷ್ಟು ಕೋಟಿ ಜೀವನ ಎಲ್ಲ ಇದೆ ನೋಡಿ ನಮ್ಗೆ. ಇನ್ನೇನು ಚಿಂತೆ ಇಲ್ಲ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ಏನೇ ಕಷ್ಟ ಬಂದ್ರು ಹೊರಗಡೆ ಯಾಕೆ ಹೋಗಲ್ಲ ಹೇಳಿ?
ಇಲ್ಲೇ ಇದಾರಲ್ಲ ಕೋಟೆ ಇಟ್ಕೊಂಡು.
ಕಮಿಷನರ್ ಇದ್ದಾರೆ, ಮುಖ್ಯಮಂತ್ರಿ ಹೆಂಡತಿ ಇದ್ದಾರೆ, ಎಲ್ಲರೂ ಇದ್ದಾರೆ.
ಹ್ಮ್.
ಅದಕ್ಕೆ ನಾನು ಯಾರ ಹತ್ರನೂ ಹೋಗಿಲ್ಲ, ಇಲ್ಲೇ ಫೇಸ್ ಮಾಡಿದ್ದೀನಿ.
ಓಕೆ. ಇಲ್ಲಿ ತಂದೆ ಮಕ್ಕಳೇ ತಂದೆ ತಾಯಿನ ಹೊರಗಡೆ ಹಾಕ್ತವ್ರು ಇದ್ದಾರ?
ಇದಕ್ಕೆ ನಮ್ಮ ಆಶ್ರಮನೇ ಕಾರಣ. ತುಂಬಾ ಚೆನ್ನಾಗಿದ್ದಾರೆ, ಹೋಗಿದ್ದಾರೆ, ಕಳ್ಸಿದೀವಿ, ಜಗಳ ಮಾಡಿ ಹೊಡೆದಾಡ್ ಕಳ್ಸಿದೀವಿ.
ಹ್ಮ್ ಹ್ಮ್ ಎಲ್ಲ ಓ, ಕರ್ಕೊಂಡು ಹೋಗಿದ್ದಾರೆ. ಇಲ್ಲಿರೋರು ಮೆಂಟಲಿ ಸ್ಟೇಬಲ್ ಇಲ್ದಿರೋರು ಮಾತ್ರ ಇಲ್ಲಿದ್ದಾರೆ ಅಷ್ಟೇ ಇವಾಗ.
ಅಂದ್ರೆ ಅವ್ರ ಮನೆಯವ್ರು ಸಿಕ್ಕಿಲ್ಲ, ಪರಿಸ್ಥಿತಿ ಹೆಂಗಿರುತ್ತೆ, ಎಷ್ಟೋ ದಿವ್ಸಗಳು ರೋಡಲ್ಲಿ ಇರ್ತಾರೆ, ಮಾಡ್ತಾರೆ ಅಂಥವ್ರು ಇಲ್ಲಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಇವ್ರು ಮೇಡಮ್
ಓಕೆ.
ಅವರು ಲಾಯರ್, ಅವರು ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಅವರು ಮೇರಿ ಅಂತ, ಅವ್ರ ಲಾಯರ್ ಅವರು.
ಅಲ್ಲ, ಇವಾಗ ಅವ್ರು ನಿಮ್ಮ ಮೇಲೆ ಕೇಸ್ ಹಾಕೋರ?
ನನ್ನ ಮೇಲೆ ಕೇಸ್ ಹಾಕಿದ್ದಾರೆ ಇಲ್ಲಿ ಬಂದ್ಮೇಲೆ.
ಹೌದಾ?
ಕೇಸ್ ಹಾಕಿದ್ದಾರೆ ಅಂತ ಅವ್ರು ಅನ್ಕೊಂಡಿದ್ದಾರೆ.
ಹಾ, ಓಕೆ ಓಕೆ.
ಅನ್ಕೊಂಡಿಲ್ಲ, ಹಾಕಿ.
ಹಾಕಿಮ್ಮ, ಏನೇನು ಹಾಕ್ತೀರಮ್ಮ? ಒಂದ್ ನಿಮಿಷ ಕೇಳೇ ಬಿಡ್ತೀನಿ. ಅವ್ರನ್ನ ಮುಟ್ಟಿಸ್ಕೊಂಡಿಲ್ಲ ಇವತ್ತವರೆಗೂ, ಅವ್ರನ್ನ ಯಾರೂ ಮುಟ್ಟಿಸ್ಕೋಬಾರ್ದು.
ನಮಗೆ ಹೇಳೋ ಅವಶ್ಯಕತೆ ಇಲ್ಲ. ನಾವು ಕಲ್ತಿರೋ
ನನ್ನ ಮೇಲೆ ಕೇಸ್ ಹಾಕಿದಿರಲ್ಲ ಮೇರಿ, ಯಾಕೆ ಹಾಕಿದ್ದೀರಾ ಅಂತ ಹೇಳ್ಬಿಡಿ. ಆಕ್ಚುಲಿ ಇವರು ಲಾಯರ್, ಹೈಕೋರ್ಟ್ ಲಾಯರ್ ಇವರು.
ನನಗೆ ತೋರಿಸೋ ಅವಶ್ಯಕತೆ ಇಲ್ಲ.
ಮುಖ ಯಾಕೆ ಮುಚ್ಕೋತೀರಿ?
ನೀವು ನನ್ನ ಪರ್ಮಿಷನ್ ಇಲ್ಲದೆ ಕ್ಯಾಮ್ರಾ ಮುಂದೆ ತರಕ್ಕೆ ಹಕ್ಕಿಲ್ಲ.
ಅಯ್ಯೋ,
ಕೇಸ್ ಹಾಕ್ತಾರೆ.
ಕೇಸ್ ಹಾಕ್ತಾರ, ಆಮೇಲೆ ಕೇಸ್ ಆಲ್ರೆಡಿ ಹಾಕ್ಬಿಟ್ಟಿದ್ದಾರೆ. ನಮ್ಮ ಸಂಗೀತನ ಕೇಸ್ ಎಲ್ಲ ಕೇಸ್.
ಮೇಲೆ I have registered the case.
Okay.
ಕೇಳ್ಕೊಳ್ಳಿ.
ಹ್ಮ್ ಹ್ಮ್.
That's all. That notice will come, you answer there.
okay.
Y,
ಗೋವಾಲ್ ಎಷ್ಟು ಆಸ್ತಿ ಇದೆ ಹೇಳ್ಬಿಡಿ.
ಅದರ ಅವಶ್ಯಕತೆ ನಿಮಗಿಲ್ಲ.
ಯಾಕೆ ಮೇಡಮ್ ಕೇಸ್ ಹಾಕಿದ್ದೀರಾ?
ಕಾರಣ ಇರುತ್ತೆ, ಅಲ್ಲಿ ಹೋಗಿ ನೋಡ್ರಿ, ಫೈಲ್ ಇದೆ ಕೋರ್ಟ್ ಫೈಲಲ್ಲಿ copy under right to act ಅಲ್ಲಿ ಹೋಗಿ ಕಾಪಿ ತಗೊಂಡು ಕೇಳೋಗಿ.
It's not government organisation, then how can we get it RTI?
It is private trust, no? Why am I here?
Why are here?
That is why. Police brought, no?
Why are here? You should tell.
ಮನೇಲಿ ಯಾರ್ಯಾರಿದ್ರು ಕೇಳಿ, ಅವರೇ ಹೇಳಿ ಸತ್ಯ ಅಲ್ವಾ?
ಹಾ, ಅವ್ರಿಗೆ ನಾನು ಯಾಕೆ ಇಲ್ಲಿದ್ದೀನಿ ಅಂದ್ರು ಅದು ನಿಮಗೆ ಗೊತ್ತಿರ್ಬೇಕು, ನನಗೆ ಹೆಂಗ್
ಅದ್ರ ಅವಶ್ಯಕತೆ ನಿಮಗಿಲ್ಲ.
ನೀವೇ ತಪ್ಪು
ಗೊತ್ತಾಗುತ್ತೆ?
ಅದ್ರ ಅವಶ್ಯಕತೆ ನಿಮಗೆ.
ಮಾಡಿದ್ದು. ಆಕ್ಚುಲಿ ಅವ್ರು ಯಾರನ್ನೂ ಮುಟ್ಟಿಸ್ಕೊಳ್ಳಲ್ಲ, ಅವರು ಚೇರ್ ಮೇಲೆ ಮಲಗ್ತಾರೆ, ಯಾರನ್ನು ಅವ್ರು ಅವ್ರಾಯ್ತು ಅವ್ರ ಪಾಡಾಯ್ತು, ಅವ್ರು ಯಾರ ತಂಟೆಗೆ ಹೋಗಲ್ಲ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.